ತಕ್ಷಣ ನೀವು ಹೊರಟು ನಾಳೆ ಬನ್ನಿ ಅಂದರು. ಅವ್ರೇ ಅಂದರು, ಇಲ್ಲ ರೀ ಹಂಗೆ ಬರೋಕ್ಕಾಗಲ್ಲ ರೀ ಸಾಹೇಬ್ರೆ, ನಾವು ಟೀಮ್ ಅದೆಲ್ಲ ಬಂದರೆ ಎಲ್ಲರೂ ಬರ್ತೀವಿ, ಅದಕ್ಕೆ ಬರೋಂಗಿಲ್ಲ ಅಂತಂದರು. ಸ್ವಾಭಾವಿಕ ಹೀರೋರು. ಅದನ್ನೇನು ಮಾಡ್ರು, ನಮ್ಮ ಕಟ್ ಆ್ಯಂಡ್ ಪೀಸ್ ಮಾಡಿ, ಯಾಕೆ ಬ ನಮ್ಮ ರಾಜ್ಯದಲ್ಲಿ ಕ ಕಳೆದ ನಾಲ್ಕೈದು ವರ್ಷ ಕಟ್ ಆ್ಯಂಡ್ ಪೀಸ್ ಭಾಳ ನಡೆದಿದೆ. ಹೋಗಿ ಹೈಕಮಾಂಡ್ ತಿಳಿಸ್ರು, ನಾವು ಯತ್ನಾಳ್ ಫೋನ್ ಮಾಡಿದ್ವಿ, ಹೈಕಮಾಂಡ್ ಧಿಕ್ಕರಿಸ್ಯಾರ ಅನ್ನೋದು ಅಂತ ಶೋ ಮಾಡ್ರು. ಸ್ವಲ್ಪ ಅದು ನಾನೇ ಆ ಸ್ಥಳದಲ್ಲಿದ್ದರೆ ಸಿಟ್ಟು ಬರ್ತೈತೆ. ಒಂದು ಕ್ಯಾಶುವಲ್ ನೋಟಿಸ್ ಕೊಟ್ಟಾರೆ, ಅದನ್ನು ಪ ಸಮರ್ಥ ಉತ್ತರ ಕೊಡ್ತೀವಿ, ನಮಗೆ ಅದೇನು ಬಾಧಕ ಆಗೋದಿಲ್ಲ. ನಮ್ಮ ಟೀಮ್ ಏನು ಹೊಂಟೈತೆ, ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರ ಆಶೀರ್ವಾದ ಮುಖಾಂತರ ಪಕ್ಷ ಸಂಘಟನೆ ಮಾಡ್ತೀವಿ ನಾವು. ಪಕ್ಷ ವಿರೋಧ ಮಾಡೋದಿಲ್ಲ. ಪಕ್ಷ ವಿರೋಧವರು ಏನು ಕ್ರಮ ತಗೋತಾರೆ ಸ್ವಾಗತ ಇದೆ. ನಾವು ಪಕ್ಷದ ವೇದಿಕೆಯಲ್ಲಿ ಪಕ್ಷ ಮುಜುಗರ ಆಗುವಂಗೆ ಆಗದಂಥ ಕೆಲಸ ಮಾಡಿಲ್ಲ ನಾವು. ಅವ್ರು ಮಾಡೋದು ಇವತ್ತು ರಾಜ್ಯ ಅಧ್ಯಕ್ಷ ಆಗಿ ವಿಜೇಂದ್ರ ಅವರು ಮಾಜಿ ಶಾಸಕ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಶಾಸಕರ ಹತ್ರ ನೋಡಿ ಎಲ್ಲ ತೆಗೆದು ನೋಡಿ ಅವ್ನ ದಬಾಣಿ ಕೊಟ್ಟು ನೀವು ಬರ್ದಿದ್ದರೆ ನೀವು ಮುಂದಿನ ಟಿಕೆಟ್ ಕೊಡೋದಿಲ್ಲ ಕ ಅಂತೇ ಕರ್ಸತ್ತಾರ. ಲಿಂಗಾಯತ ಶಾಸಕ ಯಾರು ಇಲ್ಲ, ಅಲ್ಲ ಒಕ್ಕಲಿ ಶಾಸಕ ಯಾರು ಇಲ್ಲ. ನೀವು ಕೇಳಪ್ಪ ನೋಡಿ ಕೇಳ್ತೀಯ ಅಲ್ಲಿ ನೋಡಿ, ಅಲ್ಲಿ ಅವ್ರು ವಿಡಿಯೋ ಕ್ಯಾನ್ ಅದರಲ್ಲಿ ಪ್ರತಾಪ್ ಪಾಟೀಲ್ ಇದ್ದಾರೆ, ನನ್ನ ಬೆನ್ನತ್ತಿ ಪೂರ ಅವ್ರ ಜೀವನ ಹಾಳು ಮಾಡ್ಕೊಂಡಾರೆ. ಅವ್ರು ಆಗಕ್ಕೆ ಸಾಧ್ಯದ? ಅಲ್ಲಿ ವಾಯ್ ಸಂಪಂಗಿ ಅದಾರ, ಹರ್ಷವರ್ಧನ್ ಅದಾರ, ಮಸಾಲೆ ಜಯರಾಮ್ ಅದಾರ, ಇನ್ನೂ ಅನೇಕ ನಾಯಕರು ಅದಾರ. ನಮ್ಗೆ ನನ್ನ ಸಂಪರ್ಕದ ಇದ್ದಂಥ ಅಲ್ಲಿ ಇದ್ದಂಥ ಎಪ್ಪತ್ತು ಪರ್ಸೆಂಟ್ ನನ್ನ ಜನ ಅದಾರೆ. ನಮ್ಮ ಜನ ಅಂದ್ರೆ ನಮ್ಮ ಮಿತ್ರ ಮಿತ್ರ ಅದಾರೆ. ತಕ್ಷಣ ನೀವು ಹೊರಟು ನಾಳೆ ಬನ್ನಿ ಅಂದರು. ಅವ್ರೇ ಅಂದರು, ಇಲ್ಲ ರೀ ಹಂಗೆ ಬರೋಕ್ಕಾಗಲ್ಲ ರೀ ಸಾಹೇಬ್ರೆ, ನಾವು ಟೀಮ್ ಅದೆಲ್ಲ ಬಂದರೆ ಎಲ್ಲರೂ ಬರ್ತೀವಿ, ಅದಕ್ಕೆ ಬರೋಂಗಿಲ್ಲ ಅಂತಂದರು. ಸ್ವಾಭಾವಿಕ ಹೀರೋರು. ಅದನ್ನೇನು ಮಾಡ್ರು, ನಮ್ಮ ಕಟ್ ಆ್ಯಂಡ್ ಪೀಸ್ ಮಾಡಿ, ಯಾಕೆ ಬ ನಮ್ಮ ರಾಜ್ಯದಲ್ಲಿ ಕ ಕಳೆದ ನಾಲ್ಕೈದು ವರ್ಷ ಕಟ್ ಆ್ಯಂಡ್ ಪೀಸ್ ಭಾಳ ನಡೆದಿದೆ. ಹೋಗಿ ಹೈಕಮಾಂಡ್ ತಿಳಿಸ್ರು, ನಾವು ಯತ್ನಾಳ್ ಫೋನ್ ಮಾಡಿದ್ವಿ, ಹೈಕಮಾಂಡ್ ಧಿಕ್ಕರಿಸ್ಯಾರ ಅನ್ನೋದು ಅಂತ ಶೋ ಮಾಡ್ರು. ಸ್ವಲ್ಪ ಅದು ನಾನೇ ಆ ಸ್ಥಳದಲ್ಲಿದ್ದರೆ ಸಿಟ್ಟು ಬರ್ತೈತೆ. ಒಂದು ಕ್ಯಾಶುವಲ್ ನೋಟಿಸ್ ಕೊಟ್ಟಾರೆ, ಅದನ್ನು ಪ ಸಮರ್ಥ ಉತ್ತರ ಕೊಡ್ತೀವಿ, ನಮಗೆ ಅದೇನು ಬಾಧಕ ಆಗೋದಿಲ್ಲ. ನಮ್ಮ ಟೀಮ್ ಏನು ಹೊಂಟೈತೆ, ನಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರ ಆಶೀರ್ವಾದ ಮುಖಾಂತರ ಪಕ್ಷ ಸಂಘಟನೆ ಮಾಡ್ತೀವಿ ನಾವು. ಪಕ್ಷ ವಿರೋಧ ಮಾಡೋದಿಲ್ಲ. ಪಕ್ಷ ವಿರೋಧವರು ಏನು ಕ್ರಮ ತಗೋತಾರೆ ಸ್ವಾಗತ ಇದೆ. ನಾವು ಪಕ್ಷದ ವೇದಿಕೆಯಲ್ಲಿ ಪಕ್ಷ ಮುಜುಗರ ಆಗುವಂಗೆ ಆಗದಂಥ ಕೆಲಸ ಮಾಡಿಲ್ಲ ನಾವು. ಅವ್ರು ಮಾಡೋದು ಇವತ್ತು ರಾಜ್ಯ ಅಧ್ಯಕ್ಷ ಆಗಿ ವಿಜೇಂದ್ರ ಅವರು ಮಾಜಿ ಶಾಸಕ, ವಿಶೇಷವಾಗಿ ಎಸ್ ಸಿ ಎಸ್ ಟಿ ಶಾಸಕರ ಹತ್ರ ನೋಡಿ ಎಲ್ಲ ತೆಗೆದು ನೋಡಿ ಅವ್ನ ದಬಾಣಿ ಕೊಟ್ಟು ನೀವು ಬರ್ದಿದ್ದರೆ ನೀವು ಮುಂದಿನ ಟಿಕೆಟ್ ಕೊಡೋದಿಲ್ಲ ಕ ಅಂತೇ ಕರ್ಸತ್ತಾರ. ಲಿಂಗಾಯತ ಶಾಸಕ ಯಾರು ಇಲ್ಲ, ಅಲ್ಲ ಒಕ್ಕಲಿ ಶಾಸಕ ಯಾರು ಇಲ್ಲ. ನೀವು ಕೇಳಪ್ಪ ನೋಡಿ ಕೇಳ್ತೀಯ ಅಲ್ಲಿ ನೋಡಿ, ಅಲ್ಲಿ ಅವ್ರು ವಿಡಿಯೋ ಕ್ಯಾನ್ ಅದರಲ್ಲಿ ಪ್ರತಾಪ್ ಪಾಟೀಲ್ ಇದ್ದಾರೆ, ನನ್ನ ಬೆನ್ನತ್ತಿ ಪೂರ ಅವ್ರ ಜೀವನ ಹಾಳು ಮಾಡ್ಕೊಂಡಾರೆ. ಅವ್ರು ಆಗಕ್ಕೆ ಸಾಧ್ಯದ? ಅಲ್ಲಿ ವಾಯ್ ಸಂಪಂಗಿ ಅದಾರ, ಹರ್ಷವರ್ಧನ್ ಅದಾರ, ಮಸಾಲೆ ಜಯರಾಮ್ ಅದಾರ, ಇನ್ನೂ ಅನೇಕ ನಾಯಕರು ನಮ್ಗೆ ನನ್ನ ಸಂಪರ್ಕದಿದ್ದಂಥ ಅಲ್ಲಿದ್ದಂಥ ಎಪ್ಪತ್ತು ಪರ್ಸೆಂಟ್ ನನ್ನ ಜನ ಅದಾರೆ. ನಮ್ಮ ಜನ ಅಂದ್ರೆ ನಮ್ಮ ಮಿತ್ರ ಮಿತ್ರ ಅದಾರೆ. Thank you.
sir, ಕೊನೆ ಕೊನೆ ಪ್ರಶ್ನೆ ಸರ್, ಈಗ ನಾಳೆ ದೆಹಲಿ ನಾಯಕರನ್ನ ಭೇಟಿ ಆಗ್ತೇನೆ ಅಂತ ಇದ್ದೀರಿ, ವಿಜೇಂದ್ರ ಅವ್ರನ್ನ ಬದಲಾವಣೆ ಮಾಡ್ಬೇಕನ್ನೋ ಮನವಿಯನ್ನ
ಹಾಂ ನೋಡಿರಿ, ನಾವು ನಾವು ನಾಯಕರು ಬೇಡಕ್ಕೆ ಹೊಂಟಿಲ್ಲ.
ಹಾಂ
ನಾವು ಜೆ ಪಿ ಸಿ ಬಿಜಾಪುರದಲ್ಲಿ ನಮ್ಗೆ ನಾನು ಟೂರ್ ಮಾಡ್ಕೊಂಡು ವರದಿ ಕೊಡಪ್ಪ ಅಂತ ಹೇಳಿದರೆ ಮೊದಲೇ ಅಂತೂ ಮುಗೀತು, ಅದು ವರದಿ ಕೊಡಕ್ಕೆ ಹೊಂಟ್ರು. ನಾವು ಯಾರು ಹೈಕಮಾಂಡ್ ಭೇಟಿಯಾಗ ವರದಿ ಯಾರು ಕೊಡಕ್ಕೆ ಹೊಂಟಿಲ್ಲ. ಸಾಮಾನ್ಯವಾಗಿ ಸಿಕ್ಕರೆ ಭೇಟಿ ಹಾಕು, ಬಟ್ ನಾವು ಅವರು ಭೇಟಿಯಾಗೋ ಉದ್ದೇಶ ಇಲ್ಲ. ನಾವು ಜಾಯಿಂಟ್ ಪರ್ಮನೆಂಟ್ ಕಮಿಟಿ ಅಧ್ಯಕ್ಷರು ಮತ್ತು ಮೆಂಬರ್ಗಳು ಭೇಟಿಯಾಗಿ ನಾವು ವರದಿ ಕೊಡಕ್ಕೆ ಹೊಂಟಿದ್ದೀವಿ.
ರೈತ ರೈತ ಯತ್ನಾಳ್ ರಾಜ್ಯಾಧ್ಯಕ್ಷರ ಪಕ್ಕ ಪಕ್ಷ ಗಟ್ಟಿ ಆಗತ್ತೆ.
Thank you. ಹಾಂ, ನೋ ನೋ, ನಮ್ಗೆ ಏನು ಬೇಡ, ನಮ್ಗೆ ಏನು ಬೇಡ, ಯತ್ನ ಬೇಡ, ರಮೇಶ್ ಜಾರಕಿಹೊಳಿ ಯಾರಿಗೂ ಬೇಡ.
ಹಾಂ ಯಾ ಯಾ
ಯಾರು ಮಾಡ್ದು ಮಾಡಲಿ, ಸಮರ್ಥ ಅಧ್ಯಕ್ಷ ಕೊಡ್ರಿ ನಮ್ಗೆ. ಒಂದೇ ಜಾತಿ ಸೀಮಿತವಾಗಂತ ಅಧ್ಯಕ್ಷ ಕೊಡ್ರಿ, ಎಲ್ಲ ಸಮುದಾಯ ವಿಶ್ವಾಸ ತಗೊಂತ ಅಧ್ಯಕ್ಷ ಕೊಡ್ರಿ. Thank you.
Sir, ಈಗ ನೀವು ಬಿ ಜೆ ಪಿ ಅಧಿಕಾರ ಬರಕ್ಕೆ ನೀವು ಕಾರಣ ಸರ್.
ಸರ್, ರೈತರ ಪರವಾಗಿ ನಿಂತಿದ್ದೀರಿ ಸರ್.
ಹಾಂ
ಈಗ ನೀವು ಕೂಡ ಈಗ ಬಿ ಜೆ ಪಿಯಲ್ಲಿ ಹಿರಿಯ ನಾಯಕರು, Belagavi ಜಿಲ್ಲೆಯಲ್ಲೂ ಹಿರಿಯ ನಾಯಕರು, ಬಿ ಜೆ ಪಿ ಹಿರಿಯ ನಾಯಕರು, ಯಾರು ಆಗಬೇಕು ಅಂತ ಹೇಳ್ತೀರಿ ಅಂದ್ರೆ?
ಹಾಂ ಹಾಂ ನಾವು ಹೇಳಕ್ಕೆ ಸಾಧ್ಯ ಇಲ್ಲ.
ಹಾಂ, ಅಂದ್ರೆ ಈಗ ನಿಮ್ಮದು ಒಂದು ಒಪಿನಿಯನ್ ತಗೋತಾರಲ್ಲ.
ಇಲ್ಲ ಇಲ್ಲ, ನಾವು ಓಪನ್ ಕೇಳಿದಾಗ ಹೇಳ್ತೀವಿ. ಇಲ್ಲಿ ಹೇಳೋದು ಮಾಧ್ಯಮ ಹೇಳೋದು ಓಪನ್ ಆಗಿ ಹೇಳ್ಬೋದು.
ಸರ್, ರೈತರ ಪರವಾಗಿ ನಿಂತಂತವ್ರಿಗೆ ಈಗ ಬಿಜೆಪಿಯಿಂದ ಶೋಕಾಸ್ ನೋಟಿಸ್ ಕೊಡುವಂತ ಕೆಲಸ ಆಗ್ತಿದೆ, ಈ ಬಗ್ಗೆ?
ಅಲ್ಲ, ನೀನು ಈ ಪಾಠಕ್ ಅವ್ರು ಸಹಿ ಮಾಡಿದ್ರಲ್ಲ, ನೀವು ಆ ಸ್ಥಾನಕ್ಕೆ ತಿಳ್ಕೊರಿ. ಕಟ್ಟ ಪಿಡು ಹಿಡ್ಕೋಸಾಗ ನಿಮ್ಗೆ ಸಿಟ್ಟು ಬರ್ತೈತಿಲ್ಲೋ?
ಸೈಡ್ ತಗೋ ನಂಗೆ.
ತೋರ್ಸ್ಯಾರ ಕೊಟ್ಟಾರ, ಸ್ವಾಭಾವಿಕ ಕೊಟ್ಟಾರ, ಅದಕ್ಕೆ ಉತ್ತರ ಕೊಡ್ತೀವಿ ನಾವು.
ಎಸ್ yes sir.
ನಾವು ಉತ್ತರ ಕೊಡ್ತೀವಿ. Thank you, thank you.
ಕೊನೆ ಕೊನೆ ಪ್ರಶ್ನೆ ಸರ್, ಈಗ ನಾಳೆ ದೆಹಲಿ ನಾಯಕರನ್ನ ಭೇಟಿ ಆಗ್ತೇನೆ ಅಂತ ಇದ್ದೀರಿ, ವಿಜೇಂದ್ರ ಅವ್ರನ್ನ ಬದಲಾವಣೆ ಮಾಡ್ಬೇಕನ್ನೋ ಮನವಿಯನ್ನ ಹಾಂ
ಹಾಂ ನೋಡಿರಿ, ನಾವು ನಾವು ನಾಯಕರು ಬೇಡಕ್ಕೆ ಹೊಂಟಿಲ್ಲ. ನಾವು ಜೆ ಪಿ ಸಿ ಬಿಜಾಪುರದಲ್ಲಿ ನಮ್ಗೆ ನಾನು ಟೂರ್ ಮಾಡ್ಕೊಂಡು ವರದಿ ಕೊಡಪ್ಪ ಅಂತ ಹೇಳಿದರೆ ಮೊದಲೇ ಅಂತೂ ಮುಗೀತು, ಅದು ವರದಿ ಕೊಡಕ್ಕೆ ಹೊಂಟ್ರು. ನಾವು ಯಾರು ಹೈಕಮಾಂಡ್ ಭೇಟಿಯಾಗ ವರದಿ ಯಾರು ಕೊಡಕ್ಕೆ ಹೊಂಟಿಲ್ಲ. ಸಾಮಾನ್ಯವಾಗಿ ಸಿಕ್ಕರೆ ಭೇಟಿ ಹಾಕು, ಬಟ್ ನಾವು ಅವರು ಭೇಟಿಯಾಗೋ ಉದ್ದೇಶ ಇಲ್ಲ. ನಾವು ಜಾಯಿಂಟ್ ಪರ್ಮನೆಂಟ್ ಕಮಿಟಿ ಅಧ್ಯಕ್ಷರು ಮತ್ತು ಮೆಂಬರ್ಗಳು ಭೇಟಿಯಾಗಿ ನಾವು ವರದಿ ಕೊಡಕ್ಕೆ ಹೊಂಟಿದ್ದೀವಿ.
ರೈತ ರಾಜ್ಯಾಧ್ಯಕ್ಷರ ಆಗ್ಬೇಕಂತೀರ ಸರ್?
Thank you. ಹಾಂ,
ಯತ್ನಾಳ್ ರಾಜ್ಯಾಧ್ಯಕ್ಷರ ಪಕ್ಕ ಪಕ್ಷ ಗಟ್ಟಿ ಆಗತ್ತೆ.
ನೋ ನೋ, ನಮ್ಗೆ ಏನು ಬೇಡ, ನಮ್ಗೆ ಏನು ಬೇಡ, ಯತ್ನ ಬೇಡ, ರಮೇಶ್ ಜಾರಕಿಹೊಳಿ ಯಾರಿಗೂ ಬೇಡ.
ಹಾಂ ಯಾ ಯಾ
ಯಾರು ಮಾಡ್ದು ಮಾಡಲಿ, ಸಮರ್ಥ ಅಧ್ಯಕ್ಷ ಕೊಡ್ರಿ ನಮ್ಗೆ. ಒಂದೇ ಜಾತಿ ಸೀಮಿತವಾಗಂತ ಅಧ್ಯಕ್ಷ ಕೊಡ್ರಿ, ಎಲ್ಲ ಸಮುದಾಯ ವಿಶ್ವಾಸ ತಗೊಂತ ಅಧ್ಯಕ್ಷ ಕೊಡ್ರಿ. Thank you.
Sir, ಈಗ ನೀವು ಬಿ ಜೆ ಪಿ ಅಧಿಕಾರ ಬರಕ್ಕೆ ನೀವು ಕಾರಣ ಸರ್.
ಸರ್, ರೈತರ ಪರವಾಗಿ ನಿಂತಿದ್ದೀರಿ ಸರ್.
ಹಾಂ
ಈಗ ನೀವು ಕೂಡ ಈಗ ಬಿ ಜೆ ಪಿಯಲ್ಲಿ ಹಿರಿಯ ನಾಯಕರು, Belagavi ಜಿಲ್ಲೆಯಲ್ಲೂ ಹಿರಿಯ ನಾಯಕರು, ಬಿ ಜೆ ಪಿ ಹಿರಿಯ ನಾಯಕರು, ಯಾರು ಆಗಬೇಕು ಅಂತ ಹೇಳ್ತೀರಿ ಅಂದ್ರೆ?
ಹಾಂ ಹಾಂ ನಾವು ಹೇಳಕ್ಕೆ ಸಾಧ್ಯ ಇಲ್ಲ.
ಹಾಂ, ಅಂದ್ರೆ ಈಗ ನಿಮ್ಮದು ಒಂದು ಒಪಿನಿಯನ್ ತಗೋತಾರಲ್ಲ.
ಇಲ್ಲ ಇಲ್ಲ, ನಾವು ಓಪನ್ ಕೇಳಿದಾಗ ಹೇಳ್ತೀವಿ. ಇಲ್ಲಿ ಹೇಳೋದು ಮಾಧ್ಯಮ ಹೇಳೋದು ಓಪನ್ ಆಗಿ ಹೇಳ್ಬೋದು.
ಸರ್, ರೈತರ ಪರವಾಗಿ ನಿಂತಂತವ್ರಿಗೆ ಈಗ ಬಿಜೆಪಿಯಿಂದ ಶೋಕಾಸ್ ನೋಟಿಸ್ ಕೊಡುವಂತ ಕೆಲಸ ಆಗ್ತಿದೆ, ಈ ಬಗ್ಗೆ?
ಅಲ್ಲ, ನೀನು ಈ ಪಾಠಕ್ ಅವ್ರು ಸಹಿ ಮಾಡಿದ್ರಲ್ಲ, ನೀವು ಆ ಸ್ಥಾನಕ್ಕೆ ತಿಳ್ಕೊರಿ. ಕಟ್ಟ ಪಿಡು ಹಿಡ್ಕೋಸಾಗ ನಿಮ್ಗೆ ಸಿಟ್ಟು ಬರ್ತೈತಿಲ್ಲೋ?
ಸೈಡ್ ತಗೋ ನಂಗೆ.
ತೋರ್ಸ್ಯಾರ ಕೊಟ್ಟಾರ, ಸ್ವಾಭಾವಿಕ ಕೊಟ್ಟಾರ, ಅದಕ್ಕೆ ಉತ್ತರ ಕೊಡ್ತೀವಿ ನಾವು.
नमस्कार सभी किसान भाइयों का स्वागत है हमारे YouTube channel में। किसान भाइयों, आप लोगों को पता ही है कि हम लोग आप लोगों के लिए लेकर आते रहते हैं गाय और भैंस सेल के लिए। किसान भाइयों, जो ये मुर्रा नस्ल की जोटी आप देख रहे हैं, इसका है अट्ठारह किलो दूध है और सत्तर हजार रुपया कीमत है। किसान भाइयों, दूसरे ब्यांत में है मगर इसके कटड़ी है किसान भाइयों, और पंद्रह दिन की ब्याई है। किसान भाइयों, जो ये स्क्रीन पे जो सोनू जाट का नंबर है, जो डेयरी फार्म का मालिक है, उससे बात करके ये भैंस आप मंगा सकते हैं। किसान भाइयों किसान भाइयों चाहे आप कहीं से भी हो, जो आपका आधार कार्ड होगा उसी एड्रेस पे आपको डिलीवरी करेंगे। किसान भाइयों, गारंटी के साथ में डिलीवरी होता है, पूरा जिम्मेदारी से पशु दिया जाता है। किसान भाइयों, जो ये पहले ब्यांत की झोटी देख रहे हैं मुर्रा नस्ल की, इसका प्रेजेंट टाइम में चौदह लीटर दूध तैयार है। कीमत इसकी साठ हजार रुपये रेट है, मगर इसके कटड़ी है किसान भाइयों। किसान भाइयों, जो ये आप गिर गाय देख रहे हैं, इसका अट्ठारह किलो दूध है और पैंतीस हजार रुपये रेट है। किसान भाइयों, दूसरे ब्यांत में दस दिन की ब्याई है, बछिया साथ में। ऑल इंडिया डिलीवरी करते हैं किसान भाइयों, चाहे आप कहीं से भी हो, हरियाणा से, पंजाब से, गुजरात से और छत्तीसगढ़, बिहार, पंजाब, उड़ीसा, कर्नाटक, तमिलनाडु, कहीं से भी हो चाहे आप, ऑल इंडिया डिलीवरी करेंगे किसान भाइयों। ऑनलाइन बिजनेस है, होम डिलीवरी होता है किसान भाइयों, डेयरी फार्म से गारंटी का माल होता है किसान भाइयों। किसान भाइयों, जो ये आप जर्सी देख रहे हैं, इसका पच्चीस लीटर दूध है और पैंतालीस हजार रुपये रेट है किसान भाइयों। और सोलह सत्रह दिन की ब्याई है, दूसरे ब्यांत में है, नीचे बाछी है। किसान भाइयों, आधार कार्ड का जो एड्रेस होता है, टोकन के साथ में आपको डिलीवरी करते हैं, परमिशन के साथ में डिलीवरी करेंगे किसान भाइयों, पूरी जिम्मेदारी के साथ में। घर पे पहुंचने के बाद में पांच दिन छह दिन दोनों तीनों टाइम का दूध निकाल के चेक करा के तब आपसे पैसा लेंगे किसान भाइयों। पूरी जिम्मेदारी है किसान भाइयों। हमारे पास में एक ही पशु नहीं है, हमारे पास में गिर है, साहिवाल है, एच एफ है, अमेरिकन है, जर्सी है, थारपारकर है, हरियाणवी है, यानी कि हमारे पास में मुर्रा नस्ल की झोटी मिलती है। हमारा डेयरी फार्म है जो चार पांच हजार पशु है डेयरी फार्म पर। पूरी जिम्मेदारी है किसान भाइयों, कहीं से भी हो चाहे आप, आपका आधार कार्ड लगेगा, जो आधार कार्ड होगा उसी एड्रेस पे किसान भाइयों डिलीवरी करेंगे। किसान भाइयों, जो ये आप थारपारकर साहिवाल मिक्स में देख रहे हैं आप, इसका अट्ठारह किलो दूध है और पैंतीस हजार रुपया रेट है, दूसरे ब्यांत में है नीचे बाछी है किसान भाइयों, अच्छी नस्ल है, बिल्कुल शांत स्वभाव की गौ माता है किसान भाइयों। सोनू कुमार जाट से संपर्क करो। ये जो डेयरी फार्म का जो मालिक है सोनू जाट का नंबर स्क्रीन पे दिया है किसान भाइयों, मालिक से बात करो और ये गाय भैंस आप मंगाइए। किसान भाइयों, चाहे आप कितनी भी ले सकते हैं और बाकी पशु हमारे पास में प्रेजेंट टाइम में मिलते हैं किसान भाइयों। डिलीवरी होता है डेयरी फार्म से, टोकन मनी के साथ में डिलीवरी होता है, पूरे जिम्मेदारी के साथ। जय हिंद, जय गौ।